ಆರ್ಡರ್ ಬಂದ್ ಆ, ಬಂದಿದೆ. ಅದರಲ್ಲಿ ಟ್ರಾಫಿಕ್ ಫೈನ್ ಇದೆ. ಅದರಲ್ಲಿ ಐವತ್ತು ಪರ್ಸೆಂಟ್ ಕನ್ಸೆಷನ್ ನೀಡಲಾಗಿದೆ. ಈ ಆರ್ಡರ್ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜಾರಿನಲ್ಲಿ ಇರುತ್ತದೆ. ಯಾರ್ಯಾರ್ದು ಫೈನ್ ಅಮೌಂಟ್ ಪೆಂಡಿಂಗ್ ಇದೆ, ಅವರಿಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ನಮ್ಮದು ಕರ್ನಾಟಕ ಒನ್ ಸ್ಲ್ಯಾಶ್ ಬೆಳಗಾವಿ ಒನ್ ನಾಲ್ಕು ಸೆಂಟರ್ಸ್ ಇವೆ: ಅಶೋಕ್ ನಗರ್, ದೂರದರ್ಶನ್ ನಗರ್, ರಿಸಾಲ್ದಾರ್ ಗಲ್ಲಿ ಮತ್ತು ಗೋವಾ ವೆಸ್ಟ್. ಈ ನಾಲ್ಕು ಜಾಗೆಯಲ್ಲಿ ನೀವು ತುಂಬಬಹುದು, ಅಥವಾ ನಮ್ಮದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ತುಂಬಬಹುದು, ಅಥವಾ ನಮ್ಮದು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟರ್ ನನ್ನ ಕಚೇರಿನಲ್ಲಿ ಟಾಪ್ ಫ್ಲೋರ್ ಅಲ್ಲಿ ಇದೆ, ಅಲ್ಲಿ ಆ, ಅದು ತುಂಬಬಹುದು. ಆ, ಜನರು ಈ ಆ, ಅವಕಾಶ ಏನು ಬಂದಿದೆ, ದಯವಿಟ್ಟು ಅದನ್ನು ನೀವು ಬಳಸಿ ಮತ್ತು ನಿಮ್ಮ ಫೈನ್ ದಯವಿಟ್ಟು ಕ್ಲಿಯರ್ ಮಾಡಿ. ಇದು ಟ್ರಾಫಿಕ್ ಒಂದು ಹೆಲ್ಮೆಟ್ ಎನ್ಫೋರ್ಸ್ಮೆಂಟ್ ಕೂಡ ಮಾಡಬೇಕಾಗಿದೆ. ಈ ಮಳೆಗಾಲದಲ್ಲಿ ಜುಲೈ ತಿಂಗಳಲ್ಲಿ ಆಕ್ಸಿಡೆಂಟಲ್ ಡೆತ್ಸ್ ತುಂಬಾ ಜಾಸ್ತಿ ಆಗುತ್ತೆ. ಹೋದ ವರ್ಷ ಜುಲೈ ತಿಂಗಳಲ್ಲಿ ಬರೀ ಏಳು ಜನ ತೀರ್ ಹೋದ್ರು. ಈ ವರ್ಷ ಹದಿನೇಳು ಜನ ತೀರ್ ಹೋದ್ರು. ನಮ್ಮ ಎಕ್ಸ್ಪೀರಿಯನ್ಸ್ ಹೇಳುತ್ತೆ, ಹೆಲ್ಮೆಟ್ ಹಾಕಿದರೆ ಡೆತ್ ಕಡಿಮೆ ಆಗುತ್ತೆ. ಇಂಜುರಿ ಆಗುತ್ತೆ, ಬಟ್ ಡೆತ್ ಆಗಲ್ಲ. ಆ ಒಂದೇ ಫ್ಯಾಮಿಲಿದು ಮೂರು ಜನ ಅಲ್ಲಿ ರೂರಲ್ ಅಲ್ಲಿ ತೀರೋದು ಇಷ್ಟು ನೋವು ಸಂಗತಿ. ಸೊ ಹೆಲ್ಮೆಟ್ ದಯವಿಟ್ಟು ಧರಿಸಿ. ನಾವು.